Friends, welcome to R V tailoring and Aari Embroidery. ಇವತ್ತಿನ ವಿಡಿಯೋದಲ್ಲಿ, ಇವತ್ತಿನ ಕ್ಲಾಸಲ್ಲಿ ನಾನು ಚೋಟಿ ಸ್ಟಿಚ್ ಅಂತ ತೋರಿಸ್ಕೊಡ್ತಿದ್ದೀನಿ. ನೋಡಿ, ಇಲ್ಲಿ ಒಂದು ಸ್ಟ್ರೈಟಾಗಿ ಗೆರೆಯನ್ನು ಹಾಕ್ಕೊಂಡಿದ್ದೀನಿ. ಇದನ್ನು ಹೇಗೆ ಮಾಡೋದು ಅಂತ ಈಗ ವಿಡಿಯೋದಲ್ಲಿ ನೋಡೋಣ. ಇದರಿಂದ ಏನು ಉಪಯೋಗ ಅಂತ ಕೇಳ್ತೀರಾ? ನಮಗೆ ನೆಕ್ಲೈನ್ ಬರುತ್ತೆ ನೋಡಿ. ನೆಕ್ಲೈನಲ್ಲಿ ಈ ರೀತಿ ಡಿಸೈನ್ ಮಾಡೋದ್ರಿಂದ ನಮ್ಮ ಯಾವುದೇ ಲೋಡ್ ಸ್ಟಿಚ್ ಮಾಡುವಂಥ ಅವಶ್ಯಕತೆ ಬರಲ್ಲ. ಇದು ಲೋಡ್ ಸ್ಟಿಚ್ಗಿಂತನೂ ಚೆಂದ ಕಾಣಿಸುತ್ತೆ. ಈಗ ನಾನು ಒಂದು ಕಲರಲ್ಲಿ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಡಬಲ್ ತ್ರಿಬಲ್ ಕಲರಲ್ಲೆಲ್ಲ ಈ ಇದನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ತುಂಬಾ ಚೆನ್ನಾಗಿ ಬರುತ್ತೆ. ಹಾಗಿದ್ರೆ ಈಗ ವಿಡಿಯೋನ ಬೇಸಿಕ್ಕಾಗಿ ಏನು ಬರುತ್ತೆ ಅಂತ ಈಗ ನೋಡೋಣ. ನೋಡಿ, ಈಗ ಒಂದು ಕಾಲು ಭಾಗದಷ್ಟು ಬಿಟ್ಟು ಅಲ್ಲಿಂದ ಕೆಳಗಡೆಯಿಂದ ದಾರನ ತಗೊಳ್ಳೋಣ. ತಗೊಂಡಿದ್ದಾದ ನಂತರ ಇಲ್ಲಿಗೆ ಪುನಃ ದೊಡ್ಡದಾಗಿ ಒಂದು ಚೈನನ್ನು ಹಾಕೋಬೇಕು. ಹಾಕೊಂಡಿದ್ದಾದ ನಂತರ ಬಂದು ಲಾಸ್ಟಿಗೆ ಇಲ್ಲಿಗೆ ಬಂದು ಅದನ್ನು ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡ್ಕೊಂಡಿದ್ದಾದ ನಂತರ ಪಕ್ಕದಲ್ಲಿ ಪುನಃ ಒಂದು ಲಾಂಗ್ ಚೈನ್ ಸ್ಟಿಚ್ಚು ಪುನಃ ವಾಪಸ್ ಬಂದು ಇಲ್ಲೇ ಬರಬೇಕು, ಒಂದೇ ಕಡೆ ಬರಬೇಕು. ಇಲ್ಲೇ ಹಾಕೊಳ್ಳೋಣ. ಪುನಃ ಈ ಕಡೆಗೆ ಒಂದು, ಆ ಕಡೆಗಾದರೆ ಒಂದು ಈ ಕಡೆಗೆ ಒಂದು. ನಮಗೆ ಎಷ್ಟು ಅಗಲ ಬೇಕು ನೋಡಿ. ಚಿಕ್ಕದಾಗಿ ಅಂದ್ರೂ ಮಾಡ್ಕೋಬೋದು, ಇಲ್ಲ ನಮಗೆ ಚೋಟಿ ಸ್ಟಿಚ್ಚು ಸ್ವಲ್ಪ ವಿಡ್ತು ಅಗಲ ಬರಬೇಕು ಅಂತನ್ನೋದಾದರೆ ನೋಡಿ, ವಿಡ್ತ್ ಅಗಲ ಬರಬೇಕು ಅನ್ನೋದಾದರೆ ಒಂದು ಸ್ವಲ್ಪ ಜಾಸ್ತಿ ಅಕ್ಕಪಕ್ಕದಲ್ಲಿ ನಾವು ಇದನ್ನು ರೆಡಿ ಮಾಡ್ಕೋಬೇಕು. ನೋಡಿ, ಈಗ ಇಲ್ಲಿ ಇಲ್ಲಿಗೆ ಬರಬೇಕು, ಬಂದು ಹೇಳ್ಕೊಳ್ಳೋಣ. ಹೇಳ್ಕೊಂಡಿದ್ದಾದ ನಂತರ ಈ ಕಡೆಗೆ ಒಂದು ಸ್ಟಿಚ್ಚು, ಆ ಕಡೆ ಒಂದು ಈ ಕಡೆ ಒಂದು ನಾವು ಹಾಕ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ತಗೊಂಡು ಪುನಃ ಒಂದು ಸ್ಟಿಚ್ ಹಾಕ್ಕೊಳ್ಳೋಣ. ಹಾಕೊಂಡಿದ್ದಾದ ನಂತರ ಇಲ್ಲಿ ತಗೊಳ್ಳೋಣ. ಪುನಃ ವಾಪಸ್ ಹಿಂದಕ್ಕೆ ಬರಬೇಕು. ಹಿಂದಕ್ಕೆ ಬಂದು ಇಲ್ಲಿಗೆ ಇದನ್ನು ಸೇರಿಸಿ ಅಲ್ಲಿ ಒಂದು ಲಾಂಗ್ ಚೈನ್ಗೆ ಒಂದು ಚಿಕ್ಕದೊಂದು ಚೈನನ್ನು ಹಾಕ್ಕೋಬೇಕು. ಈ ರೀತಿ ಆ ಕಡೆ ಈ ಕಡೆ ನಿಮ್ಗೆ ಎಷ್ಟು ಅಗಲ ಬೇಕು ನೋಡಿಕೊಂಡು ನಾವು ಇದನ್ನು ಮಾಡ್ಕೋಬೇಕಾಗತ್ತೆ. ಮಾಡ್ಕೊಂಡಿದ್ದಾದ ನಂತರ ಇಲ್ಲಿ ಪುನಃ ಈ ಕಡೆಗೊಂದು ನೋಡಿ, ಈ ಕಡೆಗೊಂದು ಆದ ನಂತರ ಇದನ್ನು ವಾಪಸ್ ತರಬೇಕು. ತಂದು ಇಲ್ಲೇ ಇದು ಮಾಡ್ಕೋಬೇಕಾಗತ್ತೆ. ಪುನಃ ಒಂದು ಚೈನನ್ನು ಹಾಕಿ ಪುನಃ ಈ ಕಡೆಗೆ ಒಂದು ನೋಡಿ, ಇಲ್ಲಿ ಒಂದು ಚೈನನ್ನು ಹಾಕ್ಕೊಳ್ಳೋಣ. ಹಾಕ್ಕೊಂಡು ನೋಡಿ, ಇವೆರಡು ಎರಡು ಎಳೆ ದಾರನೂ ತಗೋಬೇಕು. ತಗೊಂಡು ನೋಡಿ ಇಲ್ಲಿ ಹಾಕಿ ಹಾಕಿದ್ವಲ್ಲ, ಹಾಕಾದ ನಂತರ ಪಕ್ಕದಲ್ಲೊಂದು ಪಕ್ಕದಲ್ಲಿ ಒಂದು ಚಿಕ್ಕ ಚೈನನ್ನು ಹಾಕ್ಬಿಟ್ಟು ಇಲ್ಲಿ ಈ ರೀತಿ ಹಾಕಬೇಕು. ಇಲ್ಲಿ ಒಂದು ಮೇಲೆ ಒಂದು ಚೈನನ್ನು ಹಾಕ್ಕೊಂಡು ಪುನಃ ಅದನ್ನು ವಾಪಸ್ ಇಲ್ಲೇ ತರಬೇಕಾಗತ್ತೆ. ನೋಡಿದ್ರಿ ಅಲ್ವಾ? ಈಗ ಇಲ್ಲೊಂದು ಚೈನನ್ನು ಹಾಕಿ ಹಾಕಿ ಅದನ್ನಾದ ನಂತರ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಹಾಕಿದ್ರಿ ಅಲ್ವಾ, ಅದ್ರ ಅದರಿಂದ ಒಂದು ಚೈನಷ್ಟು, ಒಂದು ದೊಡ್ಡ ಚೈನಷ್ಟು ಇದನ್ನು ಬಿಟ್ಟು, ಗ್ಯಾಪನ್ನು ಬಿಟ್ಟು ಅಲ್ಲಿಗೆ ಒಂದು ಚಿಕ್ಕ ಚೈನನ್ನು ಹಾಕ್ಬಿಟ್ಟು ಇಲ್ಲಿ ನೋಡಿ ಈ ರೀತಿ ಎಳ್ಕೊಳ್ಳುವಂಥದ್ದು. ಪುನಃ ಇದನ್ನು ಮೇಲೊಂದು ಸ್ಟಿಚ್ ಹಾಕೋಬೇಕು ನೋಡಿ, ಹಾಕ್ಕೊಂಡು ಪುನಃ ಹಿಂದಕ್ಕೆ ಈ ರೀತಿ ತರುವಂಥದ್ದು. ನೋಡಿ ಈ ರೀತಿ ತಗೊಬಂದು ಪಕ್ಕದಲ್ಲಿ ಒಂದು ಸ್ಟಿಚ್ಚನ್ನು ಹಾಕ್ಕೊಂಡು ಅದ್ರ ಮೇಲ್ಗಡೆ ಒಂದು ಸ್ಟಿಚ್ಚನ್ನು ಹಾಕೋಬೇಕು. ಈ ರೀತಿ ಹಾಕ್ಕೊಂಡು ಕೆಳಗಡೆ ಕೆಳಗಡೆ ಇದೇ ರೀತಿ ನಾವು ಕ್ರಾಸಲ್ಲಾದರೂ ನಾವು ಯಾವ ರೀತಿ ಹಾಕ್ಕೊಂಡಿರ್ತೀವಿ ಲೈನ್ಸನ್ನು, ಈಗ ಸ್ಟ್ರೈಟ್ ಹಾಕೊಂಡಿರೋದಕ್ಕೆ ನಾನು ಸ್ಟ್ರೈಟ್ ಮಾಡ್ಕೊಂಡು ಹೋಗ್ತಿದ್ದೀನಿ. ಇಲ್ಲ ನಮಗೆ ಸ್ಟ್ರೈಟ್ ಇಲ್ಲ, ನಮಗೆ ಕ್ರಾಸಾಗಿ ಮತ್ತು ನೆಕ್ ಲೈನ್ಗೆ ನಮಗೆ ರೌಂಡ್ ನೆಕ್ ಬೇಕು, ಆ ರೀತಿ ಬೇಕು ಅಂದಾಗ ನಾವು ಯಾವ ರೀತಿ ಮಾಡ್ಕೊಂಡು ಹೋಗಿರ್ತೀವಲ್ಲ ಆ ರೀತಿಯೇ ಅದು ಬರುತ್ತೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇದು. ಇದಕ್ಕಿಂತ ನಾನು ನಾನು ತೋರಿಸ್ಕೊಡ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಕಲರ್ಸನ್ನು ಹಾಕುವಾಗ double colour, triple colour, contrast ಕಲರಲ್ಲಿ ಮಾಡ್ಕೊಂಡು ಹೋಗುವಾಗ ಇದು ಇನ್ನೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ಬೇಸಿಕ್ ನೀವು ಪ್ರಾಕ್ಟೀಸ್ ಮಾಡಲಿ ಅಂತ ನಾನು ಈ ಚೋಟಿ ಸ್ಟಿಚ್ಚನ್ನು ನಿಮಗೆ ತೋರಿಸ್ಕೊಡ್ತಿದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ ಇದು. ನೆಕ್ ಲೈನ್ಗೆ ಥಿಕ್ನೆಸ್ ಆಗಿ ಇನ್ನೂ ದೊಡ್ಡಕ್ಕೂ ಬೇಕಾದ್ರೂ ಮಾಡ್ಕೋಬೋದು, ಅಷ್ಟು ಚೆನ್ನಾಗಿ ಇದು ಬರುತ್ತೆ. ನೀವು ಇದೇ ರೀತಿ ಟ್ರೈ ಮಾಡಿ ನೋಡಿ, ಎಷ್ಟು ಎಲ್ಲಿ ತನಕ ಬೇಕಾದರೂ ಇದೇ ರೀತಿಯೇ ಮಾಡ್ಕೊಂಡು ಹೋಗ್ತಾ ಇರ್ಬೋದು. ನೋಡಿ ಈ ರೀತಿ ನಾನು ಇಷ್ಟಕ್ಕೆ ನಿಲ್ಲಿಸಿದ್ದೀನಿ. ನಮ್ಮ ನಿಮಗೆ ತೋರಿಸ್ಕೊಡೋಕ್ಕೆ ಜಾಸ್ತಿ ಟೈಮ್ ಆದ್ರೂ ನಿಮಗೂ ಬೇಜಾರಾಗತ್ತಲ್ವ, ಹಾಗಾಗಿ ಇದನ್ನು ಇಷ್ಟಕ್ಕೆ ನಾನು ನಿಲ್ಲಿಸ್ತಿದ್ದೀನಿ. ಇದನ್ನು ನೀವು ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಟ್ರೈ ಮಾಡಿ ನಿಮಗೆ ಇಷ್ಟ ಆಯಿತು ಅಂತಂದರೆ, ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಎಲ್ಪ್ಫುಲ್ ಅಂತ ಅನಿಸಿದರೆ ಖಂಡಿತವಾಗ್ಲೂ ಲೈಕ್ ಕೊಡೋದನ್ನು ಮರಿಬೇಡಿ. ಆದಷ್ಟು ನೀವು ಎಷ್ಟು ಲೈಕ್ ಕೊಡ್ತೀರಾ ಅದರ ಮೇಲೆ ನಮ್ಮ ಚ ವಿಡಿಯೋ ಇನ್ನೂ ಮುಂದೆ ಸುಮಾರು ಜನಕ್ಕೆ ರೀಚ್ ಆಗುತ್ತೆ. ಈಗ ನಾವು ಮಾಡ್ತಾ ಇರುವಂಥ ಕೆಲಸ ಒಂದಷ್ಟು ಜನಕ್ಕೆ ರೀಚ್ ಆಗಿದೆ, ಒಂದಷ್ಟು ಜನ ಕಲಿತಿದ್ದಾರೆ ಅಂತಂದರೆ ನಮ್ಮ ಶ್ರಮಕ್ಕೂ ಸಾರ್ಥಕತೆ ಸಿಗತ್ತೆ. ಅದಕ್ಕೋಸ್ಕರ ನೋಡಿ ಈ ರೀತಿ ಮಾಡ್ಕೊಂಡು ಹೋಗೋದು. ನಾವು ಎಲ್ಲಿ ಗಂಟನಾದರೂ ಇಷ್ಟೇ ಅಂತಲ್ಲ, ನಾನು ಇಲ್ಲಿಗೆ ನಿಲ್ಲಿಸ್ತಿದ್ದೀನಿ ನೋಡಿ. ಇಷ್ಟು ನಮಗೆ ಎಷ್ಟು ಗ್ಯಾಪ್ ಬೇಕು, ನಮಗೆ ಈ ಗ್ಯಾಪ್ ಹಾಕೋದ್ರಲ್ಲೂ ಅಷ್ಟೇ, ನೀವು ಒಂದು ಸ್ವಲ್ಪ ದೊಡ್ಡದಾಗಿ ಹಾಕೋತೀನಿ ಅಂದ್ರೂ ಹಾಕೋಬೋದು, ಇಲ್ಲ ನಮ್ಗೆ ಇಷ್ಟೇ ಸಾಕು ಅಂದ್ರೂ ನಿಲ್ಲಿಸ್ಕೋಬೋದು. ಈಗ ನೋಡಿದ್ರಲ್ಲ, ಈ ಈ ರೀತಿ ಚೋಟಿ ಸ್ಟಿಚ್ಚನ್ನು ಮಾಡುವಂಥದ್ದು. ಈಗ ಇದನ್ನು ಇಲ್ಲಿ ಎಂಡ್ ಮಾಡ್ತಿದ್ದೀನಿ ನಾನು. ನೋಡಿ ಇದಕ್ಕೆ ನಾನು ಎಂಡು ನಾಟನ್ನು ಕೊಡ್ತಾ ಇರುವಂಥದ್ದು. ಆದಷ್ಟು ಎಂಡು not ಕೊಡುವಂಥದ್ದನ್ನು ಚೆನ್ನಾಗಿ ನೋಡ್ಕೋಬೇಕು ನೀವು. ಒಂದು ದಾರನ ಎಳ್ಕೊಂಡು ಅದರೊಳಗಡೆಯಿಂದ ದಾರನ ಎಳೆಯುವಂಥದ್ದು ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿದ್ರಲ್ಲ, ಈಗ ಈ ಚೋಟಿ ಸ್ಟಿಚ್ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಧನ್ಯವಾದಗಳು friends. Thank you for watching. Thank you.